ಅಯ್ಯೋ ಮುತ್ಕಿ, ನೀರ್ ಪಾಲಾಗ್ಬಿಟ್ಟಿಯಲ್ಲೇ. ದಿನ ಜಗಳ ಆಡ್ತೀರಿ, ನಿನ್ ಜೊತೆ ಒತ್ತೆ ಮುಳುಗ್ತಿರ್ಲಿಲ್ವಲ್ಲ. ಇವಾಗ ನಾನು ಯಾರ ಜೊತೆ ಜಗಳ ಮಾಡ್ಲೆ?
ಈ ವರ್ಷ ಅವಂದೇ ಕಂಡ್ರಲ್ಲ ಒಳ್ಳೆ ಸಾವು.
ಅಯ್ಯೋ ಬೇವರ್ಸಿ, ಊರೆಲ್ಲ ಹುಡಿಕೊಂಡ್ ಬಂದಲ್ಲೋ ನಿನ್ನ.
ಹಂಗೆ ಊರಾಗ ಒಂದ್ 10 ಜನ ಸಿಗ್ತಾರೇನೋ ಕಣಕ್ಕ, ದುಡಿಯೋ ಗಂಡಸ್ರು.
ಶಿವ, ನಿನ್ನ ಎಣ್ಣೆಗಳು ತರ ತರ, ನೀನು ಯಾವಾಗಲೂ ಕುಡಿಯೋದು ಒಂದೇ ಥರ.
ಅಯ್ಯೋ, ಹೆಂಗನಾಗ್ಲಿ ಹುಷಾರ್ ಕಣಕ್ಕ. ಈ ಎಣ್ಣೆಕ್ಳು ಮುಂಚೆನೆ ನೋಡ್ಕೊಂಡ್ಬಿಟ್ಟಿರ್ತವೆ, ಆಮೇಲೆ ಓಡ್ಗಿಡ್ ಹೋಗ್ಬಿಟ್ರೆ ಕಷ್ಟ.
ಕೂದಲು ತುಂಬಾ ಬಂದಿದೆ, ಕಾಡಲ್ಲಿ ಎಂತಾದ್ರೂ ಸೊಪ್ಪು ಸಿಗ್ತಾ?
ಎಂತ ಮಾತು ಹೇಳಿದ್ರು ಕೇಳಿಸ್ಕೊಂಡ? ಅಯ್ಯೋ ಬಿಡಮ್ಮ, ಹೋಗಿದ್ದು ದೊಡ್ಡ ವಿಷಯ ನಮ್ಗೆ ಯಾಕೆ?
ತಗಪ್ಪ ತಗಳಪ್ಪ, ಒಂದ್ ಚಿಪ್ಸ್ ತಿನ್ನು.
ಅಯ್ಯ ಮಾಮ, ನಿನ್ ಬಿಟ್ಟು ಎಲ್ಲೋಗ್ತೈತೆ ಹೇಳನಿ, ಬರ್ತೈತೆ, ನೀನ್ ಎಲ್ಲದಕ್ಕೆ ಹಾಕ್ಯ.
ನಿಮ್ದೇ ಆರಾಮ್ ಕಂಡ್ರಲ್ಲ, ನಾಟಿಲ್ಲ, ಸೇವಿಂಗ್ ಕಾಟಿಲ್ಲ.
ಒಂದಿನ ನಮ್ಮ ಮನೆಗೆ ಗೋಡೆ ಕೊಟ್ಟಾಗ ಬಂದಿದ್ದ. ಬೆಳಗ್ಗೆ ಕೆಂಪು ಕೆಂಪು ಕಾಣಿಸ್ತಿದ್ದ. ಸಂಜೆ ಅಷ್ಟರೊಳಗೆ ಇಷ್ಟ ಆಗೋಯ್ತು. ಬೆಳಗ್ಗೆ ಹೋಗಿ ತಾಳಿ ಕಟ್ಕೊಂಡು ಬಂದ್ವಿ ಧರ್ಮಸ್ಥಳದಲ್ಲಿ.
ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲ, ಉದ್ಧಾರ ಆಗ್ತಾವ ಇವು.